ಅವರೇ ಪ್ರಪೋಸ್ ಮಾಡಿದರು, ಇಷ್ಟಪಡ್ತೀರಿ ಹಂಗೆ ಹಿಂಗೆ ಅಂದರೆ ಮಾತುಕತೆ ಆಯಿತು, ಓಡಾಡಿದ್ವಿ, ತಿರುಗಾಡಿದ್ವಿ, ಚೆನ್ನಾಗಿತ್ತು.
ಹಾಂ, ಓಕೆ, ಹಾಂ ಹಾಂ.
ಬಟ್ ಎಂಡ್ ಆಫ್ the ಇದು ನನಗೆ ಫ್ಯಾಮಿಲಿ, ನಂಗೆ ಅಪ್ಪ ಅಮ್ಮ ಒಪ್ಕೊಳ್ಳಲ್ಲ, ನಂಗೆ ಅಪ್ಪ ಅಮ್ಮ ತುಂಬ ಇಂಪಾರ್ಟೆಂಟ್ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನೇ ಫಸ್ಟ್ ಇದು ಹೇಳೋದೇನಂತಂದರೆ, ಹುಡುಗಿಯರಿಗೆ ಅವ್ರ ಅಪ್ಪ ಅಮ್ಮ ತುಂಬ ಇಂಪಾರ್ಟೆಂಟು. ನಾನು ಇವಾಗ ಬಂದಿರೋನಪ್ಪ, ಬೇರೆ ಸಬ್ಜೆಕ್ಟ್, ನಾನು ಅಷ್ಟು ವರ್ಷದಿಂದ ಸಾಕಿ ಬೆಳಗಿ ಇದು ಮಾಡಿರ್ತಾರೆ. ನಾನೇ ಸರಿ, ನೀನು ಹುಷಾರಾಗಿರು, ಚೆನ್ನಾಗಿರು, ಆರಾಮಾಗಿರು ಅಂದ್ಬಿಟ್ಟು ಬಿಟ್ಟು ಅವ್ರ ಮದುವೆ ಆಯಿತು. ನಾನು ಯಾವ ರೇಂಜ್ ಡಿಪ್ರೆಷನ್ ಹೋಗಿದ್ದೆ ಅಂತಂತಂದರೆ, ಕೈಯೆಲ್ಲ ಇಲ್ಲೆಲ್ಲ ಲೈಟಾಗಿ ಕುಯ್ದಿದ್ದೆ, ಇಲ್ಲೆಲ್ಲ ಕುಯ್ಕೊಂಡು ಬ್ಲಡ್ಡೆಲ್ಲ ಏನು ಸಾರಿ ಅಂತ ಬರ್ದಿದ್ದೆ.
ಡಿಪ್ರೆಷನ್ಗೆ ಹೋಗಿದ್ರಾ? ಹಾಂ,
ನನಗೆ ಅಷ್ಟು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅಕ್ಷಯ್ ಹುಡುಗನ ಹೆಸರು ಹೇಳ್ಬೇಕು, ಅಕ್ಷಯ್ ಎಲ್ಲ ಬಂದ್ಬಿಟ್ಟು ನಾವು 3 ದಿನ ವೈಕಿ ಅವರೆಲ್ಲ 3 ದಿನ 4 ದಿನ ನನ್ನ ಜೊತೆಲೇ ಇರೋರು.
ಹ್ಞೂ ಹ್ಞೂ.
ಏನಾದ್ರು ಮಾಡ್ಕೊಬಿಡ್ತೀವಿ ಅಂತ ಸರ್, ಸತ್ತೋಗ್ಬೇಕು ಅನ್ನೋ ಥರ ಅಷ್ಟು ಹಚ್ಕೊಬಿಟ್ಟಿದೆ ಸರ್ ನಾನು. ಕಣ್ಣಲ್ಲಿ ನೀರು, ನೈಟ್ 12 ಗಂಟೆ 1 ಗಂಟೆಗಳದು ಸರ್. ನಮ್ಮ ಮನೇಲಿ ನನ್ನ ರೂಮ್ ಓಪನ್ ಮಾಡ್ತು ಅಂತಂದರೆ ಬರೀ ಅವ್ರದ್ದೊಂದು 100-200 ಫೋಟೋಗಳಿತ್ತು. ನಮ್ಮ ಅಮ್ಮಂಗೆ ಗೊತ್ತಾಗಿದ್ದಾಗೆ ಎತ್ತಿಟ್ಟಿದ್ದೆ ಎಲ್ಲ ಪ್ರಿಂಟ್ ಹೊಡೆಸ್ಬಿಟ್ಟು.
ಕೈ ಕುಯ್ಕೊಳ್ಳೋ ಮಟ್ಟಿಗೆ ಆಯಿತು ಅಂದರೆ
ನಿಜ ಸರ್, ಅಷ್ಟು ಇಷ್ಟ ಫಸ್ಟ್ ಲವ್ ಸರ್ ಅದು. ನನಗೆ ಮೆಚುರಿಟಿ ಬಂದಾಗ ಫಸ್ಟ್ ಲವ್ ಆಗಿದ್ದದ್ದು.
ಹೆಂಗೆ ಆಚೆ ಬಂದ್ರಿ?
ನಮ್ಮ ಫ್ರೆಂಡ್ಸ್ಗಳಿಂದನೇ ಸರ್, ಜೊತೆಲಿರೋರು ಊರಲ್ಲಿ
ಈ ಥರ ಯಾರಿಗೋ ಆದಾಗ ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೆ.
ಸರ್. ಏನು ಬೇಡ, ಎತ್ತ ಬೇಡ ಅಂತ ಇದು ಮಾಡಿದೆ. ಅವಳು ನನಗೇನು ಅನ್ನಿಸ್ತು, ನಮ್ಮ ಫ್ರೆಂಡ್ಸು ಜೊತೆಗಿರೋರು ಬಾ ಕ್ರಿಕೆಟ್ ಆಡೋಕೆ ಕರ್ಕೋಗೋರು, ನಾನು ನೋಡೋನು ಬೇಜಾರಲ್ಲಿ ಸುಮ್ಮನೆ ಇರ್ತಿದ್ದೆ.